ಭಕ್ತ ಪ್ರಹ್ಲಾದಗೆ ಎಲ್ಲಿ ಭೇಟಿ ಆದ? ಯಾವ ಗುಡಿಯಾಗರ ಭೇಟಿ ಆದ? ನಾವು ದೇವ್ರು ಎಲ್ಲಿ ಭೇಟಿ ಆದ್ರಿ? ಕಲ್ಲಿನ ಕಂಬದೊಳಗೆ ಪರಮಾತ್ಮ ಭೇಟಿ ಆದ. ಭಕ್ತ ಪ್ರಹ್ಲಾದಗ ಕಲ್ಲಿನ ಕಂಬದೊಳಗ, ಸಿಂಧು ಬಲ್ಲಾಳಗ ಕುರಿ ಹಿಕ್ಕಿ ಒಳಗ ಪರಮಾತ್ಮ, ಗುಡ್ಯಾಗ ಅಲ್ಲ, ಕುರಿ ಹಿಕ್ಕಿ ಒಳಗ ಪರಮಾತ್ಮ ಕಂಡ. ಮಲ್ಲೇಶಗ ಅಳಿವ ಶೇರಿನೊಳಗ ಪರಮಾತ್ಮ ಕಂಡ. ನಾವು ಗುಡ್ಯಾಗ ಹೋಗಿ ಲಕ್ಕವನ ಗುಡಿ ಮುಂದೆ ಗುಡ್ಯಾಗ ಹೋಗಿ ಕೂತ್ರು ನಮಗೆ ದೇವಿ ಕಾಣುವಾಗ ಯಾಕಂದ್ರ ನೋಡುವ ಹೃದಯ ನಂಬುದಿಲ್ಲ. ಕಲ್ಲಿನೊಳಗೆ ಕಂಡಾನ ದೇವ್ರಂದ್ರೆ ಗುಡ್ಯಾಗ ಇರಾಕಿಲ್ಲ, ಗುಡ್ಯಾಗ ಅದಾನ. ಕಲ್ಲಿನೊಳಗ ಕಂಟಿ ಒಳಗ ಅನುರೇನು ತೃಣ ಕಾಷ್ಟದಲ್ಲಿ ಪರಿಪೂರ್ಣ ಅದಾನ. ನಮಗೆ ಯಾಕೆ ಕಾಣುವಲ್ಲ ಅಂದ್ರೆ ನಮ್ಮ ಭಾವ ಶುದ್ಧ ಇಲ್ಲ. ಎಲ್ಲಿದಾನ ದೇವರು? ನಿಜಗುಣರು ಹಾಡ್ಯಾರಲ್ಲ, ಶರಣ ಜನರ ಸದು ಹೃದಯ ನಳಿನದೊಳು ಪರಿಶೋಭಿಸುತ್ತಿರುವುದು ನಿನ್ನ ಪಾದ. ಎಲ್ಲಿ ಹಾನ ಪರಮಾತ್ಮ, ಎಲ್ಲಿ ಹಾನ ಬಲ್ಲಂತ ಮಹಾತ್ಮರ ಬಲ್ಲಿ ಹಾನ. ಅದಕ್ಕಾಗಿ ದೇವರು ಎಲ್ಲಿ ಅದಾನಂದ? ನಿನ್ನ ಹೃದಯದೊಳಗದಾನ, ಗುಡಿ ಒಳಗದಾನ, ಕಂಬದೊಳಗದಾನ. ನಿನ್ನ ಭಾವ ಶುದ್ಧ ಇತ್ತು ಅಂದ್ರೆ ಭಗವಂತ ನಿನ್ನ ಮನೆಗೆ ಬರ್ತಾನ. ಭಾವ ಶುದ್ಧ ಇಲ್ಲದ ನೀ ಏನ ನಾಟಕ ಮಾಡಿದರೂ ಒಲಿದರು ಒಲಿದರು ಒಲಿದರು. ಅದು ಯಾರೋ ಹೇಳಿದ್ರು ಅವರು, ತುಪ್ಪ ಬಿಟ್ಟವರುಂಟು, ಸಿದ್ಧ ಪುರಾಣಿಕರು ಹೇಳ್ತಾರೆ. ದೇವರ ಒಲಿಸ್ಬೇಕಂತ ಏನೇನೋ ನಾಟಕ ಮಾಡ್ತೀರಿ ನೀವು. ತುಪ್ಪ ಬಿಟ್ಟವರುಂಟು, ಸೊಪ್ಪು ಬಿಟ್ಟವರುಂಟು, ಉಪ್ಪು ಬಿಟ್ಟವರುಂಟು. ಹೌದಲ್ರಿ? ದೇವರ ಒಲಿಬೇಕಾಗೈತಿ. ನಾವು ಬಾಳೆಹಣ್ಣು ತಿನ್ನೋದಿಲ್ರಿ. ಯಾಕೆ ತಿನ್ನೋದಿಲ್ಲ? ದೇವ್ರಾಗ ಒಂದು ವರ್ತ ಹಿಡ್ದ ದೇವ್ರು, ಬಾಳೆಹಣ್ಣು ಬಿಟ್ರೆ ದೇವ್ರು ಒಲಿತಾನ? ತುಪ್ಪ ತಿನ್ನೋದಿಲ್ರಿ. ಹಾಂ, ತಿನ್ನೋದಿಲ್ಲ. ನಿನ್ನ ಸೊಟ್ಟಿಗೆ ಬಿಟ್ಟಿರ್ಬೇಕು. ಏ ಎದಕ್ಕೆ ಬಿಟ್ರಿ? ಏ ದೇವ್ರಿ ನಮಗೊಂದು ಕೆಲಸ ಮಾಡ್ಬೇಕು, ದೇವ್ರ ಕೆಲಸ ಮಾಡ್ಬೇಕು. ಬೆಕ್ಕ ಬತ್ ನೋಡ್ರಿ, ಬೆಕ್ಕ ಬರೋ ನಿಮಗೆ. ಭಾಳ ಚಂದ ಹೇಳಿದ್ರೆ ಅವರು, ತುಪ್ಪ ಬಿಟ್ಟವರುಂಟು, ಉಪ್ಪು ಬಿಟ್ಟವರುಂಟು, ಸೊಪ್ಪು ಬಿಟ್ಟವರುಂಟು. ಆದ್ರೆ ಒಂದು ಮಾತು ಹೇಳ್ಯ ನಾವು, ಇದನ್ನು ಬಿಟ್ಟರೆ ದೇವರು ಒಲಿದಲ್ಲ. ಶಿವನೇ ನಿನ್ನ ಒಲಿಸಲು ತುಪ್ಪ ಬಿಟ್ಟವರುಂಟು, ಉಪ್ಪು ಬಿಟ್ಟವರುಂಟು, ಸೊಪ್ಪು ಬಿಟ್ಟವರುಂಟು, ಆದರೆ ತಪ್ಪು ಬಿಟ್ಟವರು ಒಬ್ಬರನೂ ಕಾಣಿ. ತಪ್ಪು ಬಿಡದ ಯಾವ ಉಪ್ಪ ಬಿಟ್ಟರೆ ಏನು ಮಾಡೋದೈತಿ, ಯಾವ ಸೊಪ್ಪ ಬಿಟ್ಟರೆ ಏನು ಮಾಡೋದು? ನಾವು ತುಪ್ಪನ ತಿನ್ನೋದಿಲ್ರಿ ಅತ್ ನಮಗೆ. ಒಟ್ಟಾರೆ ಅಜ್ಜಾರು ಒಂದು ವರ್ಷ ಆತರ ನಾವು ತುಪ್ಪ ತಿನ್ನೋದಿಲ್ಲ. ನಿನ್ನ ಆರೋಗ್ಯಕ್ಕೆ ಸರಿ ಇರ್ಲಿಕ್ಕೆ ಬೇಡ ಅಂದ್ರೆ ನಾನು ತಿನ್ನೋದಿಲ್ಲ, ಅದಕ್ಕೆ ಹೇಳಕತ್ತೇನೆ. ನಾವು ನಿಯಮಕ್ಕತ್ತಲ್ಲ, ದೇವರಿಗಾಗಿ ತುಪ್ಪ. ಈ ಇಂಥ ಮಂದಿ ಸುಮಾರು ಐತಿ ಒಂದೊಂದು ಊರಾಗ. ಒಂದೊಂದು ಊರ ಅನ್ಬೇಕು ನಾವು, ಇದ ಊರು ಅನ್ನಕ್ಕೆ ಬರೋದಿಲ್ಲ ನಮಗೆ. ಯಾಕೆ ಇನ್ನೂ 3 ದಿವಸ ಇಲ್ಲಿ ಇರಬೇಕಾಗೈತೆ. ಈ ತುಪ್ಪ ಚಲೋ ಮಾಡಿತ್ತು, ಊಟಕ್ಕೆ ಹೋಗಿತ್ತು ನಮ್ಮ ಕಂಪ್ನಿ. ಇದು ಊಟಕ್ಕೆ ಬಂದು ಮಂದಿ ಅದು, ಪ್ರವಚನದ ಒಂದಿನ ಅಲ್ಲ ಅದು. ಅಲ್ಲಿ ಒಂದಿಬ್ಬರು ನಿಂದ್ರೆ ಬಾಯಿ ಮಾಡಿಸ್ಬೇಡ್ರಿ, ಏನು ಬಿಟ್ಟು ಬಿಡ್ಲಿ, ನಾನು ನಾಳೆ ಹೇಳ್ತೇನೆ ಬಿಡ್ರಿ ನಾ. ಮತ್ತು ಅವ್ರನ್ನ ಬಂದ್ ಮಾಡಿಸ್ಬೇಕಲ್ಲ. ಹ ಅಂದ್ರೆ ನಾ ಏನು ಮಾಡಲಿ? ಅಲ್ಲಿ ಕೂತು ಹ ಹೇಳ್ರಿ ಅಂದ್ರೆ ಅವ್ರದ್ದು ಅದೊಂದು ಹೇಳಿಬಿಡ್ತಾನೆ ನಾ ಇಟ್ಟ. ತುಪ್ಪ ಬಿಟ್ಟವರುಂಟು. ತುಪ್ಪ ತಿನ್ನೋದಲ್ರಿ, ಯಾಕೆ? ಮೀಸಲ ಹಿಡದದು, ಮೀಸಲ ಹಿಡ್ದಿರ್ತಾರೆ ತುಪ್ಪ. ನಿಮ್ಮನ್ನೊಬ್ಬರು ಕಡಿತಾನೆ ಗಪ್ಪ ನಾ ಒಂದಿಟ್ಟು. ಮೀಸಲ ಹಿಡದಿರ್ತೀವಿ ತುಪ್ಪ, ಅದಕ್ಕೆ ನಾವು ಉಣ್ಣುದಿಲ್ರಿ. ಯಾರಿಗೆ ಅದು ಮೀಸಲು ಹಿಡಿದು ತುಪ್ಪ? ಯಾರಿಗೆ? ದೇವರಿಗೆ. ನಾಯಕರ ಪಾಂಡು, ಇನ್ನು ಒಂದು ವರ್ಷ ತುಪ್ಪ ಬೇಕಾದಟ್ಟು ತಿನ್ನಿ, ನೀನ ಪೂಜಾರಿ ಅದಲ್ಲ, ದಯಮಾಡಿ ಆ ತುಪ್ಪ ತಿನ್ನಬೇಡಪ್ಪ, ಈಗ ನಿನಗೆ ಎಚ್ಚರ ಹೇಳಿ ಹೋಗ್ಕಣ್ಣ. ಆ ಹುಡುಗರು ಎಲ್ಲಾರು ಅಕಸ್ಮಾತ್ ಅದನ್ನು ಮುಟ್ಟಿದಂದ್ರೆ, ಏ ತಿನ್ಬೇಡ ಅದನ್ನ, ಯಾಕಂದ್ರೆ ದೇವರಿಗೆ ಮೀಸಲ ಹಿಡ್ದೈತಿ, ತಿನ್ಬೇಡ, ಅದು ದೇವ್ರಿಗೆ ಕೊಡ್ತೀವಿ. ಯಾಕ ಮೀಸಲ ಹಿಡ್ದದ್ ನೀವು ತಿಂದ್ರೆ ಏನು ನಿಮ್ಮ ಅಪ್ಪನ ಮನೆಗೆ ಗಂಟು ಹೋಕ್ಕೈತಿ? ತಿನ್ನೋದಲ್ಲ ಅದು, ಯಾಕಂದ್ರೆ ಸುಮಾರು ಇರ್ತೈತಿ ಅದು ಮೀಸಲು ತುಪ್ಪ, ಎಳೆಗಂದಿದ್ದು ಇರ್ತೈತಿ ಅದ. ಅದನ್ನು ಅಲ್ಲೇ ಹೋಗಿ ಹಾಂ ಮಠಕ್ಕೆ ಕೊಡ್ರಿ ಸ್ವಾಮಿ ಶೆಟ್ಟಿ ಹೊಲಕ್ಕ. ಅವಾಗೇನು ಹಿಂದೆ ಮುಂದೆ ಪೂಜಾರಿ ಹೋಗಲ್ಲಕ್ಕ, ಅದಕ್ಕೇನೈತಿ? ಯಾಕೆ ಮುಟ್ಟಬೇಡ, ಮುಟ್ಟಬೇಡ, ಮುಟ್ಟಬೇಡ ತಮ್ಮ. ಯಾಕ ಎಳೆಗಂದೆ ಅದು ಯಾರೇನ ತಿಂದಿರೋದಿಲ್ಲ ಅದು. ಅಂಥದ್ದು ಚಲೋ ಅಂಥದ್ದು ಮಿಶ್ರ ಹಿಡ್ದು ಕೊಡ್ರಲ್ಲ ಒಲ್ಲೆ ಥರನ. ಈ ಭಾಳ ಗತ್ತದಾವ ನಿಮ್ಮ. ಇವೇ ಹಿಂಗೆ ಮಾಡೇ ಎಲ್ಲ ಸ್ವಾಮಿಗಳನ್ನ ಲಗುಟ ಅಲ್ಲಿಗೆ ಬಿಡಾಕತ್ತಾವ. ಈಗ ನಮ್ಮ ಕಾಂತಿ ಭಿಕ್ಷುಕತ್ ಹೋಗ್ಕಾರ, ರೊಟ್ಟಿಗೆ ಬರ್ತಾರಿಲ್ಲ, ರೊಟ್ಟಿಗೆ ಭಿಕ್ಷುಕ್ ಅಂತೇಳಿ. ಈ ಪೂಜಾರಿಗಳು ರೊಟ್ಟಿಗೆ ಬರ್ತಾವ, ಅದಕ್ಕೆ ಬರ್ತಾವ, ಇದಕ್ಕೆ ಬರ್ತಾವ, ಮಠದವ್ರು ಭಿಕ್ಷುಕ್ ಬರ್ತಾರಲ್ಲ. ಇಂಥ ಕೈ ಐತಿ ಮಂದಿ. ರೊಟ್ಟಿ ಅದು ಮೊದಲಿಂದ ಹಸು, ಮೊದಲಿಂದ ಹುಡುಗ ತಿನ್ನ, ಏ ತೊಗೊಬೇಡದ ಅದು ಮಠಕ್ಕ, ಮೊದಲಿನ ರೊಟ್ಟಿ ದೇವರಿಗೆ ಅದ. ಯಾಕೆ ನೀವು ತಿಂದ್ರೆ ಏನಾಕೈತಿ? ಎರಡನೇ ರೊಟ್ಟಿ ಬೇಡ ಆಯ್ತೀವನ, ಇದು ನಿಮಗೆ ಗತ್ತಿದ. ಯಾಕಂದ್ರೆ ಇನ್ನ ಪಕ್ಕ ಉರಿನ ಹೊಯ್ತಿರೋದಲ್ಲ, ತೆವಿನೂ ಕಾದಿರೋದಲ್ಲ, ಇದು ಗತ್ತಿದ. ಮೊದಲಿನ ರೊಟ್ಟಿ ಇನ್ನ ಪಕ್ಕ ಬೆಂದಿರೋದಲ್ಲ, ಅದ ಹಸಿ ಬಿಸಿ ಇರ್ತೈತಿ. ಕುಪ್ಪಸಾಗಿ ಸ್ವಾಮಿನೇ ಚಟದ ಹೋಗ್ಬೇಕು ನೋಡಿ. ಏನು ನಮಗೇನು ತಪ್ಪಿಲ್ಲ ಅದು. ಎರಡನೇದು ಯಾಕೆ 10ನೇದು ರೊಟ್ಟಿ ಕೊಡ್ರಿ ನೀವು, ಅಟ್ರೊಳಗೆ ಹದ ಆಗಿರ್ತೈತಿ, ಹಿಟ್ಟು ಹದ ಆಗಿರ್ತೈತಿ. ಇನ್ನೊಂದು ಡೇಂಜರ್ ಐತಿ ಅದ, ಅದ್ರಾಗ ಅದ ಎಲ್ಲ ಕೈ ಹೊಲಸಿದ್ದದ್ದು ಮೊದಲಿನ ರೊಟ್ಟಿಗೆನ ಹತ್ತೈತೆ. ಅದ್ರಾಗ ಅದ್ನಟ್ಟು ಮಾಡಿರ್ತೀರಿ, ಅದು ಹಿಂಗೆ ಮಾಡಿ ಅದನ್ನು ಬಡ್ದು ಕೊಟ್ಟಿದ್ದಕ್ಕೆ ಮೊದಲಿಂದ ಏನೈತ್ಲೆ ಮಠಕ್ಕೆ ಹೋಗ್ರಿ, ಅದು ಲಕ್ಕ ಹೋಗಲ್ಲ. ಯಾಕೆ ಲಕ್ಕ ಒನ್ಕ ತಿನ್ನೋದಿಲ್ಲ, ಅವ್ ನಾಯಕ ತಿನ್ ಪಾಂಡುನ ತಿನ್ಬೇಕ, ಅವು ಪಾಪ ಸಣ್ಣ ಸಣ್ಣ ಹುಡುಗರು ಅದಾವ ಅವ ತಿನ್ಬೇಕ.
ಅದು ಮೊದಲಿತ್ತೇನೆ. ಅದು ಸ್ವಾಮಿ ಊಟ ಮಾಡಿದ ಕೂಡಲೇ ಆ ಇವ್ರ ಮನೆದು ರೊಟ್ಟಿ ಬಂದೈತೇನ್ರಿ? ಹ್ಞೂ ಬಂದೈತಿ, ತಿನ್ರಿ. ಅದು ತಿಂದು ಅವ್ರ ಮನೆಯದು ಕೊಟ್ಟಾರ ನೋಡ್ರಿ ಮೊದಲಿನ ರೊಟ್ಟಿ ನಿಮ್ಗೆ. ನಾವು ಅಂತ ಭಕ್ತಿ ಐತೈತಿ, ನಾವು ತಿಂತೀವ, ಹೊಟ್ಟೆ ಒಡಮೂರಕ್ಕೈತೈತಿ. ಒಡಮೂರ ಹಸಿ ಬಿಸಿ ಮೊದಲಿನ ರೊಟ್ಟಿ ಬೆಂದಿರೋದಿಲ್ಲ, ಅದ ತೆವಿ ಕಾದಿಲ್ಲ, ಪಕ್ಕ ಸುಣ್ಣ. ಈಗನಕ ಸುಣ್ಣ ಹಚ್ಚೋದ ಇಲ್ಲ ಬಿಡು. ಹಿಂಗಾಗಿ ಪಂಚಿತೈತಿ ನಮ್ಮ ಬಾಳೆ. ಇದು ಭಕ್ತಿ ನಿಂಬುದು. ಅವು ಊಟಕ್ಕೆ ಹೋದಾಗ ಹಾಲ ಅದು ಉಣುದಿಲ್ಲ ನಾವು, ಭಾಳ ಗತ್ತು ಹೆಣ್ಮಕ್ಳದು ಹಿಂಗೆ ನೀಡ್ತಾರೆ ಅದನ್ನು. ಗತ್ತು ನೋಡು, ಕೆನಿ ಕೆನಿ ಬೀಳಬಾರ್ದು ನಮಗೆ. ಅಪ್ಪ ಅವ್ರು ಕೆನಿ ತಿನ್ನೋದಿಲ್ಲ, ಮಂದ್ಯಾಗ ತಿಂತೀವಿ ಹಂಗನೂನು. ಇಲ್ರಿ ಅಕ್ಕಾರ ನಮಗೆ ಆಗೋದಿಲ್ರಿ, ಯಾಕಂದ್ರೆ ನಮಗೆ ಕೆನಿ ಆಕತಿ ಎಲ್ಲ ಕರೆ. ಇವು ಮಂದ್ಯಾಗ ನಾಲ್ಕು ಮಂದಿ ಕೂತಿ ಊರು ಯಾರ ಊಟಕ್ಕೆ ಕೂತಿರ್ತಾರೆ, ಅದ್ರಾಗ ಅವರ ಹಿಂಗೆ ಮಾಡ್ತಾರೆ. ಅದು ಕೆನಿ ಬೀಳಬಾರ್ದು ನೋಡು, ತಮ್ಮ ಮಕ್ಕಳಿಗೆ ತಮ್ಮ ಗಂಡಗ ಇವಕ್ಕೆ ಬೇಕು ಅವು ಕೆನಿ. ಇದು ಚಲೋ ನಮ್ಮ ಪುಣ್ಯ. ಹಿಂಗೆ ಕೆನಿ ಹಿಂಗೆ ಮಾಡಿ ಇಟ್ಕೊಳ್ಳೋರಕ್ಕೆ ಹಾಲು ಹಾಕೋರ ಇನ್ನೊಬ್ಬರು ಊಟನ ಮಾಡಬಾರ್ದು. ನಮ್ಮ ಮುಂದೆ ಇದ್ದದ್ದು ಉಲ್ಟಾ. ನಾವು ಒಂದೊಂದು ಊರಾಗ ಅಲ್ಲ, ನೀಡೋದಾದ್ರೆ ನೀಡ್ಬೇಕು ಅವ್ರಿದಾರೆ. ಮೊದಲ ಕೆನಿ ತೆಗೆದು ಇಟ್ಕೊರ್ಲ ನೀವು. ಅದು ನಮ್ಮ ಮುಂದೆ ಬಂದು ಅಪ್ಪಗಳ ಕೆನಿ ಏನೇನು ಕೂಡಿರ್ತೈತಿ ಅದ್ರಾಗ. ಒಂದು ಎರಡು ಮೂರು ಸಲ ಊದು ಗುಡದ ಒಂದು ಊರಿಗೆ ಹೋಗಿದ್ನ್ಯಾ, ಅದು ಊರ ಹೆಸರು ಹೇಳೋದಿಲ್ಲ. ಅವು ಮುದುಕ್ಯಾರ ಬಡವ್ರ ಶ್ರೀಮಂತ ಹೋಗಬೇಕಾಕತೆ. ಹಿಡಿದ್ರೆ ಸಾವ್ಕಾರ ಮನೆಗೆ ಬಂದು ಸ್ವಾಮಿ ನಮ್ಮ ಮನೆಗೆ ಬರಲಿಲ್ಲ, ಹಿಂಗೆ ಹಿಂಗೇನಾರ ತಾವ ಅಂತೇಳಿ ಹೋಗಿದ್ನೇನ, ಆ ಊರ ಹೆಸರು ಒಟ್ಟ ಹೇಳೋದಲ್ಲ. ಹೋಗಿ ಊಟಕ್ಕೆ ಕೂತ್ನಿ, ಆಕಿ ಮುದುಕಿತ್ತದ ಒಂದು ಸ್ವಲ್ಪ ರೊಟ್ಟಿ ಮಾಡಾಕತ್ತಿದ್ಲು. ಮತ್ತು ಬಿಸಿ ಬಿಸಿ ಮಾಡ್ಕೊ, ಸ್ವಾಮಿಗಳಿಗೆ ಬಿಸಿ ಬಿಸಿ ಒಂದು ಮಾಡ್ಬೇಕಲ್ಲ, ನಾವೇನು ಬೇಡಿರೋದಿಲ್ಲ ಕರೆ, ಅವರ ಬಿಸಿ ಬಿಸಿ ಮಾಡಾಕಿತ್ತು. ಅದು ಅದ್ರಾಗ ರೊಟ್ಟಿ ಮಾಡೋದು ಬಿಟ್ಟು ಚಪಾತಿ ತಿಥಿ ಅಂತ ತಮ್ಮ ಆತಾವ ನಮಗೆ ಮತ್ತು ನಾವು ಹುಡುಗರ ಅವ್ರ ಆಯಿಗೊಳಗಿದ್ರ ಸ್ವಾಮಿ ಆಗಿದೆ ತಮ್ಮ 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 ಅನ್ಕೋತ ಹಿಂಗೆಲ್ಲ ಮನೆ ಪಲ್ಯ ಹೆಚ್ಚಳು ಒಂದು ಚಪಾತಿನ ಹೆಚ್ಚಳು ತಿನ್ಕೋತ ಕೂತ್ನಿ. ಹಿಂಗೆ ಚಪಾತಿ ಮಾಡಾಕೈತ್ಲು, ಅವನ ಅಪ್ಪನ ಬರೀ ಟಾಕೆ ತುಂಬಿತ್ತು. ಟಾಕೆ ತಂಬಾಕ ತಂಬಾಕು ಹಾಕ್ಯಾಳವು. ನಿಮ್ಗೆ ಹೇಳ್ತನು ತಮ್ಮ ಯಾವುದವ ಮಾಡ್ಲಪ್ಪ ಹಂಗೆ ಮೊದಲು ಕಂಡಿದ್ನ್ಯ ತಮ್ಮ ಮುಂದೆ ಯಾವ್ರವ ಮಾಡ್ಲ ನಾ ಮೊದಲು ಕಂಡವ. ಹಾಂ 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 ಅವ ಅಪ್ಪ ಅದಾರು ಮತ್ತೆ ನಿಲ್ಲ ಹುಟ್ಟಿರ್ತೀವ ನಾವ ಅದಾರು ಅವ ಅಪ್ಪ ಅದಾರು. ಹಾಂ ಹಾಂ ಅಂತಂದ್ರು ಏನು ನನಗೇನು ಬಿಗ್ತಾನ ಮಾಡಕ್ಕಿದ್ದಾಳ ಯಾರು ಗುರ್ತು ಅಂತಂದ್ರು ಅವರು ಅದಾರು. ಹಾಂ ಹಾಂ ಸಣ್ಣ ವಯಸ್ಸು ಪನ್ನಿಂದ. ಹ್ಞೂ, ಸಣ್ಣ ವಿದ್ಯೆ ಸಣ್ಣ ವಯಸ್ಸ ಈಗ ತರನ ಯಾರೇ ಮುದಿ ಆತಾರು. ಸಣ್ಣ ವಿದ್ಯೆ ಸಣ್ಣ ಹೌದಾ ಸಣ್ಣ ವಯಸ್ಸು ಮದುವೆ ಆಗೋದಿಲ್ಲ.
ಯಾರು ಹೆಣ್ಗೆ ನಿತ್ತೋ ಏನು ಮಾಡಿತ್ತೋ ಯಾರು ಗೊತ್ತ. ಇಲ್ರಿ, ನಾವು ಸಾಧುರಾಗ್ಯದ ಮದುವೆ ಆಗೋದ್ರು. ಅಯ್ಯಯ್ಯಪ್ಪ, ಕಮ್ಮನ್ ಹುಡುಗ ಮದುವೆ ಆಗ್ಲಿಕ್ಕ ಹೆಂಗ ಅಂದ್ಲು. ಟಬಾಬ್ ಭಾರತ್ ನಕಾಶ್ ವಾದ ಬಿಟ್ಟದ. ಏನು ಮಾಡ್ಬೇಕು ನಾನು ನಿಮ್ಮನ್ನ ಕೇಳ್ತಾನೆ. ಊಟಕ್ಕೆ ಕೂತಾಗ ಅದೆಲ್ಲ ಎದಕ್ಕೆ ಬೇಕಾಗೈತಿ? ಸುಮ್ಮ ಬಿಸಿ ಬಿಸಿ ಮಾಡಿ ಕೊಟ್ಟರೆ ತಿಳಿಸರ ನಡೀತೈತೆ. ಇದೆಲ್ಲ ಉಸಾಬರಿ ಮಾಡಾಕೈತ್ಲು. ಮತ್ತು ಇಲ್ಲ, ತಿಳಿದು ತಿಳಿದು ಹೆಂಗೆ ತಿನ್ನೋದು? ಬಿತ್ತೈತಿ, ಟಾಕೆ ಹೊಡಿತು. ಅವ್ವಾ, ಮದುವೆ ಆಗೋದಿಲ್ಲ ಅಂದ್ಲು. ಮದುವೆ ಆಗೋದು ಇಲ್ಲ, ಊಟ ಹೋಗೋದು ಇಲ್ಲ. ಅನ್ನಿ ಇನ್ನೊಂದು ಬಿಸಿದು ಬಿಸಿದ ಚಪಾತಿ ಕೊಡ್ಲಿ ನಂದು. ಹೊಟ್ಟೆ ಬರೋಬರಿಲ್ಲ ಅಯ್ಯನ್ಯ. ಕೈ ತಕೊಂಡು ಹಣ ದಕ್ಷಿಣನೂ ನೋಡಲಿಲ್ಲ ಚಿಕ್ಕ. ಈ ಹಿಂಗೆ ಭಕ್ತಿ ಬ್ಯಾಡ ನಾವು.